Hi friends, welcome back to Kannada GK Weekly YouTube channel. ಸ್ನೇಹಿತರೆ, ದಿನಾಲೂ ನಾನು ಸಂಜೆ 5 ಗಂಟೆಯಿಂದ 6 ಗಂಟೆ ಒಳಗೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಆ ವಿಡಿಯೋನ ತಕ್ಷಣ ನೀವು ಪಡೆಯಲು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನನ್ನು ಒತ್ತಿ ಮತ್ತು ನಾನು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋನ ಮಿಸ್ ಮಾಡದೆ ಪಡೆಯಿರಿ. ಸ್ನೇಹಿತರೆ, ನಿಮ್ಮ ಫ್ರೆಂಡ್ಸ್ ಯಾರಾದರೂ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ತಿದ್ರೆ ನನ್ನ ಚಾನಲ್ನ ಲಿಂಕ್ ಮತ್ತು ವಿಡಿಯೋಗಳನ್ನು ಶೇರ್ ಮಾಡಿ ಮತ್ತು ಅವರಿಗೂ ಸಹಾಯವಾಗುವಂತೆ ಮಾಡಿ. ಹಾಯ್ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ 100 ಸಮಾನಾರ್ಥಕ ಪದಗಳ ಬಗ್ಗೆ ತಿಳಿದುಕೊಳ್ಳೋಣ. ಯಾಕಂದರೆ ಇದು FDA ಮತ್ತು SDA ಹುದ್ದೆಗಳ ಒಂದು ನೇಮಕಾತಿಯ ಎಕ್ಸಾಮ್ಗೆ ಉಪಯುಕ್ತವಾದಂತಹ ಮಾಹಿತಿ. ಅದರಲ್ಲಿ ಒಂದನೆಯದು ವಿಶಸನ, ಯುದ್ಧ ಅಥವಾ ಕೊಲೆ. 2 ಉಡುರಾಜ ಅಂದರೆ ಚಂದ್ರ. ಗರವಟಿಗ ಅಂದರೆ ಕಾವಲುಗಾರ. 4 ತುರು, ದನ ಅಥವಾ ದನಗಳ ಗುಂಪು. ತಿಮಿರ, ಕತ್ತಲೆ ಅಥವಾ ನಿಶಾ. ಅರ್ಣವ, ಸಮುದ್ರ. 7 ಅರ್ಕ ಅಂದರೆ ಸೂರ್ಯ. 8 ಮಂದೆಹರ ಅಂದರೆ ಕತ್ತಲು. ವಾಹಿನಿ, ನದಿ. 10 ಹರಿ ಅಂದರೆ ಕುದುರೆ, ವಿಷ್ಣು. 11 ಅಂಚೆ, ಇದರ ಸಮಾನಾರ್ಥಕ ಹಂಸ. 12 ಇಷ್ಟಿ, ಯಾಗ. 13 ಮೂರ್ಧ ಅಂದರೆ ಶಿಖರ. 14 ತಿಲ ಅಂದರೆ ಎಳ್ಳು. 15 ಕುರುಳು ಅಂದರೆ ಕೂದಲು. 16 ತುರಗ ಅಂದರೆ ಕುದುರೆ. 17 ಚೂತ ಅಂದರೆ ಮಾವು, ಚೂತ ಅಂದರೆ ಮಾವು. 18 ನೊಸಲು ಅಂದರೆ ಹಣೆ, ನೊಸಲು ಅಂದರೆ ಹಣೆ. 19 ನೃಪ ಅಂದರೆ ರಾಜ. 20 ಫಣಿ ಅಂದರೆ ನಾಗರಹಾವು, ಫಣಿ ಅಂದರೆ ನಾಗರಹಾವು. 21 ಕಂದರ್ಪ ಅಂದರೆ ಮನ್ಮಥ. 22 ಅಂಬುಧಿ ಅಂದರೆ ಸಮುದ್ರ. 23 ವಹಿನಿ ಅಂದರೆ ಬೆಂಕಿ. 24 ಚಾಪ ಅಂದರೆ ಬಿಲ್ಲು. 25 ಶೃಗಾಲ ಅಂದರೆ ನರಿ.
26 ತಂಡುಲ ಅಂದರೆ ಅಕ್ಕಿ. 27 ಇಂದ್ರಚಾಪ ಅಂದರೆ ಕಾಮನಬಿಲ್ಲು. 28 ಅದ್ರಿ ಅಂದರೆ ಬೆಟ್ಟ. 29 ಅನಂಗ, ಇದು ಕೂಡ ಮನ್ಮಥ. 30 ತುಷಾರ ಅಂದರೆ ಹಿಮ. 31 ಹೆಳವ ಅಂದರೆ ಕುಂಟ. 32 ನಾಥ ಅಂದರೆ ಒಡೆಯ. 33 ನಾಕ ಅಂದರೆ ಸ್ವರ್ಗ. 34 ಕುಂಜರ ಅಂದರೆ ಆನೆ. 35 ರಿಪು ಅಂದರೆ ಶತ್ರು ಅಥವಾ ಅರಿ. 36 ಮಕರ ಅಂದರೆ ಮೊಸಳೆ. 37 ಭ್ರಮರ ಅಂದರೆ ದುಂಬಿ. 38 ಪಿಕ ಅಂದರೆ ಕೋಗಿಲೆ. 39 ಪೀಯೂಷ ಅಂದರೆ ಅಮೃತ ಅಥವಾ ಸುಧೆ. 40 ಅಜ ಅಂದರೆ ಆಡು ಅಥವಾ ಮೇಕೆ. ಕದಳಿ ಅಂದರೆ ಬಾಳಿ. 42 ತೃಣ ಅಂದರೆ ಹುಲ್ಲು. 43 ಮಾರ್ಜಾಲ ಅಂದರೆ ಬೆಕ್ಕು. 44 ವೃಷಭ ಅಂದರೆ ಎತ್ತು, ಗೂಳಿ. 45 ಮುಕುರ ಅಂದರೆ ದರ್ಪಣ ಅಥವಾ ಕನ್ನಡಿ. 46 ಜರೆ ಅಂದರೆ ಮುಪ್ಪು. 47 ಕದಿರು ಅಂದರೆ ರಶ್ಮಿ, ಕಿರಣ. 48 ತರಣಿ ಅಂದರೆ ಸೂರ್ಯ. 49 ಕುಕ್ಕುಟ ಅಂದರೆ ಹುಂಜ. 50 ಕುಂಭ ಅಂದರೆ ಕೊಡ. 51 ಕೂರ್ಮ ಅಂದರೆ ಆಮೆ. 52 ತೂನೀರ ಅಂದರೆ ಬತ್ತಳಿಕೆ. ತೂನೀರ ಅಂದರೆ ಬತ್ತಳಿಕೆ. 53 ಕೌಮುದಿ ಅಂದರೆ ಬೆಳದಿಂಗಳು. 54 ಕಾರ್ಪಣ್ಯ ಅಂದರೆ ಬಡತನ. 55 ದುಗ್ಧ ಅಂದರೆ ಹಾಲು. 56 ಕೇತನ ಅಂದರೆ ಬಾವುಟ. 57 ಕೇಸರಿ ಅಂದರೆ ಸಿಂಹ, ಸಿಂಗ. 58 ಕುಂತಲ ಅಂದರೆ ಕೂದಲು. 59 ಓಜ ಅಂದರೆ ಉಪಾಧ್ಯಾಯ. 60 ಅಜಗರ ಅಂದರೆ ಹೆಬ್ಬಾವು. 61 ಯಲರುಣಿ ಅಥವಾ ಹಾವು.
62 ಭವರ ಅಂದರೆ ಯುದ್ಧ. 63 ಯವನ ಅಂದರೆ ಮೆಣಸು. 64 ಫಲ ಅಂದರೆ ಮಾಂಸ. 65 ರಜ ಅಂದರೆ ಧೂಳು. 66 ಆತ್ಮಜ ಅಂದರೆ ಮಗ. 67 ಅಗ್ರಜ ಅಂದರೆ ಅನ್ನ. 68 ಅನುಜ ಅಂದರೆ ತಮ್ಮ. 69 ಕಬ್ಬಿಗ ಅಂದರೆ ಕವಿ. 70 ಕಬ್ಬ ಅಂದರೆ ಕಾವ್ಯ. 71 ಇಭ ಅಂದರೆ ಆನೆ. 72 ವಿಪಿನ ಅಂದರೆ ಕಾಡು. 73 ಎಲರ್ ಅಂದರೆ ಗಾಳಿ, ಸಮೀರ. 74 ತರಂಗಿಣಿ ಅಂದರೆ ನದಿ. 75 ಗರಳ ಅಂದರೆ ವಿಷ, ಗರಳ ಅಂದರೆ ವಿಷ. 76 ಘೃತ ಅಂದರೆ ತುಪ್ಪ, ಹವಿ, ಆಜ್ಯ. 77 ಯಾಮಿನಿ ಅಂದರೆ ಕತ್ತಲು, ಇರುಳು. 78 ಅಂಬುಜ ಅಂದರೆ ಕಮಲ, ಪಂಕಜ, ನೀರಜ. 79 ಇನ ಅಂದರೆ ಸೂರ್ಯ, ಚಂಡಕರ. 80 ಶಬರ ಅಂದರೆ ಬೇಡ. 80 ಶಬರ ಅಂದರೆ ಬೇಡ. 81 ಶರ ಅಂದರೆ ಬಾಣ. 82 ಶುಕ ಅಂದರೆ ಗಿಳಿ, ಶುಕ ಅಂದರೆ ಗಿಳಿ. 83 ಶಾಲಿ ಅಂದರೆ ಭತ್ತ, ನೆಲ್ಲು. 84 ಇಕ್ಷು ಅಂದರೆ ಬಾಣ. 85 ಚಕ್ಷು ಅಂದರೆ ಕಣ್ಣು. 86 ಶಚಿಪತಿ ಅಂದರೆ ಇಂದ್ರ, ಪುರಂದರ, ಮಹೇಂದ್ರ. 87 ಊಷರು ಅಂದರೆ ಅವಳುಭೂಮಿ, ಸಾರಿ ಜೌಳು ಭೂಮಿ. ಊಷರು ಅಂದರೆ ಜೌಳು ಭೂಮಿ. 88 ಮಕರಂದ ಅಂದರೆ ಜೇನು, ಮಧು. 88 ಜಂಬುಕ ಅಂದರೆ ನರಿ. 89 ನಾರಿವಾಳ ಅಂದರೆ ತೆಂಗಿನಕಾಯಿ. 90 ಫಡ ಅಂದರೆ ಜೋಳ. 91 ಸಂಕರ ಅಂದರೆ ಮಿಶ್ರಣ. 92 ಷೋಡಶ ಅಂದರೆ 16. 93 ಲಕ್ಷ್ಮಿ ಅಂದರೆ ರಮಾ, ಇಂದ್ರಶ್ರೀ. 94 ತಿಂಗಳು ಅಂದರೆ ಚಂದ್ರ. 95 ಪದ್ಮಜ, ಪದ್ಮಜ ಅಂದರೆ ಬ್ರಹ್ಮ. 96 ಜವ ಅಂದರೆ ಯಮ.
97 ರುಧಿರ ಅಂದರೆ ರಕ್ತ. 98 ಮೃಷೆ ಅಂದರೆ ಸುಳ್ಳು. ವಾರ್ಧಕ್ಯ ಅಂದರೆ ಮುಪ್ಪು. 99 ವಾರ್ಧಕ್ಯ ಅಂದರೆ ಮುಪ್ಪು. 100ನೆಯದು ಪ್ರಜಾಪತಿ ಅಂದರೆ ಬ್ರಹ. ಪ್ರಜಾಪತಿ ಅಂದರೆ ಬ್ರಹ.